ತಾವು ಸುಮಾರು ದಿನಗಳಿಂದ ನಮ್ಮ ಜೊತೆಗಿದ್ದೀರಾ, ಸುಮಾರು ವಿದ್ಯೆಗಳನ್ನು ಕಲ್ತಿದ್ದೀರಾ. ಬಟ್ ಆ್ಯಸ್ ಎ ಹೀಲರ್ ಆಗಿ ನೀವು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಯಾರು ಏ ನೀವು ಫಸ್ಟ್ ಆಫ್ ಆಲ್ ನಿಮ್ಮ ಮನೇಲೇ ಒಪ್ಪಿರಲ್ಲ. ನೀವು colortherapy ಮಾಡ್ತೀನಿ, Accupressure ಮಾಡ್ತೀರ ಅಂದರೆ ಇವನೇನು ತಲೆ ಕೆಟ್ಟವನಿದ್ದಂಗಿದ್ದಾನೆ, ಇವಳಿಗೇನು ಕೆಲಸ ಇಲ್ವಾ, ಇದನ್ನ ಮಾಡ್ತೀಯ ಅದನ್ನ ಮಾಡ್ತೀಯ ಅಂತ ನಿಮ್ಮ ಮನೇಲೇ ಬೈದಿರ್ತಾರೆ. ಆ ಅನುಭವ ನಿಮಗೂ ಆಗಿರುತ್ತೆ ತಾನೆ? ತುಂಬ ಜನ ಲೇಡೀಸ್ ಬಂದು ಹೇಳ್ತಾರೆ, ನನ್ನ ಗಂಡ ಬೈತಾರೆ, ಈ ಕಲರ್ ಹಚ್ಕೋತಾ ಇದ್ದೀರಾ, ಈ ಥರ ಏನು ಪ್ರಜಾ Accupressure ಯಾವುದು ವರ್ಕ್ ಆಗಲ್ಲ ಅಂತ. ಬಟ್ ಅದನ್ನ ಮೀರಿ ಇವತ್ತು ನೀವು ಕಲ್ತಿದ್ದೀರಾ, ಅದನ್ನ ಮೀರಿ ನೀವು ಈ ಥೆರಪಿ ವರ್ಕ್ ಆಗುತ್ತೆ ಅಂತ ಪ್ರೂವ್ ಮಾಡಿದ್ದೀರಾ. ಆ ತಾಳ್ಮೆ ನಿಮ್ಗಿದೆ ಅಲ್ವಾ? ಸೊ ಅದೇ ತಾಳ್ಮೆನ ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡನೋ ಹೆಂಡ್ತಿನೋ ಅಮ್ಮನೋ ಅಪ್ಪನೋ ಮಗನೋ ವರ್ಕ್ ಆಗಿಲ್ಲ ಅಂದ್ರೆ ಬಿಟ್ಟಿಲ್ಲ, ನೀವು ವರ್ಕ್ ಆಗತ್ತಂತ ಪ್ರೂವ್ ಮಾಡಿದ್ದೀರಾ. ಅದೇ ಥರ ಇವಾಗ ಹೊರಗಿನ ವ್ಯಕ್ತಿಗಳು ಯಾರೋ ಒಂದು ಕಮೆಂಟ್ ಮಾಡ್ತಾರೆ, colortherapy ವರ್ಕ್ ಆಗಲ್ಲ, Accupressure ವರ್ಕ್ ಆಗಲ್ಲ, seedtherapy ವರ್ಕ್ ಆಗಲ್ಲ ಅಂತ. ಇವಾಗ ನಿಮ್ಮ ರಿಯಾಕ್ಷನ್ ಹೆಂಗಿರ್ಬೇಕು? ಪೊಲೈಟ್ ಆಗಿರಬೇಕು. You should prove this. So ಎಲ್ಲರ ಎಲ್ಲ ಸ್ಟೂಡೆಂಟ್ಸಿಗೆ, ವೀಕ್ಷಕರಿಗೆ ನಾನು ಏನು ಹೇಳ್ತೀನಿ ಅಂದರೆ, ನಿಮ್ಮ ಒಂದು ಕಾಮೆಂಟ್ಸ್, ನಿಮ್ಮ ಒಂದು reply you should be smooth. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅದು ಯಾವುದೇ ವಿಷಯ ಒಂದು ನಮ್ದು ಪ್ರ ಪ್ರಜಾಪ್ರಭುತ್ವ ರಾಷ್ಟ್ರ, ಅವ್ರದ್ದೇ ಆದ ಒಂದು ಒಪಿನಿಯನ್ ಹೇಳೋದಕ್ಕೆ ಇಲ್ಲಿ ಒಂದು ಅವಕಾಶ ಇದೆ. And I respect all medications. ಇವತ್ತು ಆಯುರ್ವೇದ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ. And at the same time English medicine, ಯಾವುದೇ ಒಂದು ಸರ್ಜಿಕಲ್ ಇಶ್ಯೂಸ್ ಹಂಗೆ ಅಲ್ಲಾಡ್ಸ್ಬೇಡ. ಯಾವುದೇ ಒಂದು ಸರ್ಜಿಕಲ್ ಪ್ರಾಬ್ಲಮ್ ಇತ್ತಂದ್ರೆ ಇಂಗ್ಲೀಷ್ ಮೆಡಿಸಿನೇ ಬೇಕು. That is doing great science. So ಹಾಗಾಗಿ as a healer, as a trainer, as a researcher, I respect ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡ್ತೀನಿ, ಎಲ್ಲ ಮೆಡಿಕೇಶನ್ನು ರೆಸ್ಪೆಕ್ಟ್ ಮಾಡ್ತೀನಿ. ನನ್ನ ಸ್ಟೂಡೆಂಟ್ ಆಗಿರೋರು ಇದನ್ನೇ ಫಾಲೋ ಮಾಡ್ಬೇಕಂತ ನಾನು ಬಯಸ್ತೇನೆ. ನಾನು ಏನು ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ತೀನೋ ಅದೇ ಥರ ನೀವು ನನ್ನ ಸ್ಟೂಡೆಂಟ್ ಆಗಿದ್ದೀರಾ, ಹೀಲರ್ ಆಗಿದ್ದೀರಾ ಅಂದರೆ ನೀವು ಅದೇ ಥರ ಎಲ್ರಿಗೂ ರೆಸ್ಪೆಕ್ಟ್ ಕೊಡಬೇಕು. That's most important. So ನಮ್ಮ ಸ್ಟೂಡೆಂಟ್ಸ್ ಕಾಮೆಂಟ್ಸಿಂದ ಬೇರೆ ಯಾರೇ ಆದರೂ ಹರ್ಟ್ ಆಗಿದ್ರೆ ತುಂಬ sorry, I am very for sorry for that. ಯಾಕೆ ಅಂತಂದರೆ ಇವತ್ತು ಪ್ರಪಂಚದಲ್ಲಿ ಇನ್ನೂರು ಥರ ಬೇರೆ ಬೇರೆ ಮೆಡಿಕೇಶನ್ ಸಿಸ್ಟಮ್ ಇದ್ದಾವೆ. ಯಾವುದೂ ವರ್ಕ್ ಆಗಲ್ಲ, ಎಲ್ಲವುದು ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಅದು ಅವರವರ ಅನುಭವಕ್ಕೆ ಬಿಟ್ಟಿರೋದು. ಸೊ ನನಗಿವತ್ತು ಹತ್ತು ಇಪ್ಪತ್ತು ಜನ ಸ್ಟೂಡೆಂಟ್ಸು, ಹೀಲರ್ಸು ಇಲ್ಲ ಫಾಲೋವರ್ಸ್ ಇಲ್ಲ, ಲಕ್ಷಾಂತರ ಜನ ಫಾಲೋ ಮಾಡ್ತಿದ್ದಾರೆ, ಅವ್ರ ಅನುಭವಕ್ಕೆ ಬಂದಿದೆ, ಅವ್ರು ಒಪ್ಕೊಂಡಿದ್ದಾರೆ. ಇನ್ನೊಂದು ಹೇಳೋದಾದ್ರೆ ಎರಡು ಥರ ಸೈನ್ಸ್ ಇದೆ. ಒಂದು ಕಣ್ಣಿಗೆ ಕಂಡಿದ್ದು, ಇನ್ನೊಂದು ಅನುಭವಿಸಿದ್ದು.
ಸೊ ಈಸ್ಟರ್ನ್ ಮೆಡಿಸಿನ್ ಅಂತ ನಾವೇನ್ ಕರಿತೀವಿ, ಪೂರ್ವಾತ್ಯ ದೇಶಗಳು, China, Korea, Bharat, Indonesia, Malaysia, ಈ ಎಲ್ಲಾ ಪೂರ್ವಾತ್ಯ ದೇಶಗಳು ನಂಬಿರೋದು ಎನರ್ಜಿನ. ಸೊ Accupressure ಅಲ್ಲಿ ಹೇಳ್ತಾರೆ, this is representing your heart, this is representing stomach ಅಂತ. ಕೊರಿಯನ್ ಸಿಸ್ಟಮ್ ಇದು, ಕೊರಿಯನ್ ಸಿಸ್ಟಮ್. ಕೊರಿಯಾ ಅಷ್ಟು ಮುಂದುವರೆದ ದೇಶ ಆದ್ರೂ ಅವರು ಸುಮಾರು ರಿಸರ್ಚ್ ಮಾಡಿದ್ದಾರೆ Accupressure ಅಲ್ಲಿ, ಮೆರಿಡಿಯನ್ ಸಿಸ್ಟಮ್ ಅಲ್ಲಿ. ಇವನ್ ಇಂಡಿಯಾದಲ್ಲೂ ಇದೆ. ಸಹಸ್ರಾರ ಚಕ್ರ, ವಿಶುದ್ಧ ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಅನಾಹತ, ಓಕೆ, ಮಣಿಪುರ, ಸ್ವಾಧಿಷ್ಠಾನ, ಮೂಲಾಧಾರ ಚಕ್ರಗಳನ್ನ ತೋರ್ಸಕ್ಕಾಗುತ್ತಾ? ಆಗಲ್ಲ ಅಲ್ವಾ? But we believe that. And ಆ ನಿಮ್ಮ ನಂಬಿಕೆ ಇವತ್ತು ಈ Accupressure ಆಗಿರ್ಬೋದು, colortherapy ಆಗಿರ್ಬೋದು, ನಾನೇನಾದ್ರು ಇನ್ವೆಂಟ್ ಮಾಡಿದ್ರೆ, ಓಕೆ, ನಾನು ಹಿಂಗೆ ಮಾಡಿದ್ದೀನಂತ, ನಾನು ಯಾವುದನ್ನು ಕಂಡಿಡ್ದಿಲ್ಲ. ನಮ್ಮ ಪೂರ್ವಜರು ಏನು ಹೇಳಿದ್ರು ಅದನ್ನ I believed, ನನ್ನ ಅನುಭವಕ್ಕೆ ಬಂತು, ರಿಸಲ್ಟ್ ಬರುತ್ತೆ ಅಂತ ನಾನು ಅದನ್ನು ಅನುಭವಿಸಿದೆ. ನನ್ನ ಅನುಭವನ ನಾನು ನಮ್ಮ ಸ್ಟೂಡೆಂಟ್ಸಿಗೆ ಹೇಳಿದೆ, ಇಷ್ಟೇ ಇಲ್ಲಿ. ಹಾಗಾಗಿ ಅವರವರ ಅನುಭವ, ಅವರವರ ನಂಬಿಕೆ. ನಾನು ಯಾರನ್ನೂ ಇದುವರೆಗೂ ನನ್ನ ಕೋರ್ಸಿಗೆ ಬನ್ನಿ, ನನ್ನ ಹತ್ರ ಟ್ರೀಟ್ಮೆಂಟಿಗೆ ಬನ್ನಿ, ಇದು ಕಲೀರಿ, ಅದು ಕಲೀರಿ, ಇಲ್ಲ. ನನ್ನ ಅನುಭವಕ್ಕೆ ಬಂದಿರೋದನ್ನ ನಾನು ಹೇಳಿದೆ. ಅದನ್ನ ಅವರು ಕೆಲವರು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಕೆಲವರು ಫಸ್ಟ್ ಇನಿಷಿಯಲಿ ಡೌಟ್ ಪಟ್, ಇಲ್ಲಿ ಇಲ್ಲಿ ಕಲರ್ ಹಾಕ್ಬಿಟ್ರೆ ನಿದ್ದೆ ಬಂದ್ಬಿಡುತ್ತಾ, ಇಲ್ಲಿ ಕಲರ್ ಹಾಕ್ಬಿಟ್ರೆ, ಇಲ್ಲಿ ಬ್ಲಾಕ್ ಕಲರ್ ಹಾಕ್ಬಿಟ್ರೆ ನನಗೆ Back pain ಹೋಗ್ಬಿಡುತ್ತಾ ಅಂತ. ಆ ಇಲ್ಲಿ ಬ್ಲಾಕ್ ಕಲರ್ ಹಾಕಿ Back pain ಹೋಗಿರೋರು ಒಬ್ರು ಇಲ್ಲ, ಸಾವಿರಾರು ಜನ ಇದ್ದಾರೆ. ಓಕೆ, ಆ ಸೈನ್ಸ್ ಏನಿದೆ ಅಂತೇಳಿ ನನ್ನ ಕ್ಲಾಸಸ್ ಅಲ್ಲಿ ಹೇಳಿದ್ದೀನಿ. ಸೊ ಫ್ರೀಕ್ವೆನ್ಸಿ ಆಫ್ ಕಲರ್ಸ್ ಬಂದ್ಬಿಟ್ಟು ten to the power of fourteen hertz. ನಿಮ್ಮ mobile frequency ten to the power of ten hertz. ನಿಮ್ಮ ಮೊಬೈಲ್ಗಿಂತ ಸಾವಿರ ಪಟ್ಟು ಹೆಚ್ಚು ವೈಬ್ರೇಟ್ ಆಗುತ್ತೆ ಕಲರ್ಸ್. ಸೊ ಇದನ್ನ ನಮ್ಮ ಪೂರ್ವಜರು ಅರ್ಥ ಮಾಡ್ಕೊಂಡು, ಸೊ ಪ್ರತಿಯೊಂದು ಶಾಸ್ತ್ರದಲ್ಲಿ ಅರ್ಶಿಣ, ಕುಂಕುಮ, ಬಳೆ, ಅದು ಇದು ಎಲ್ಲ ತಗೊಂಬಂದ್ರು. ಬಟ್ ಅದು ಯಾರು ರೀಸನ್ ಕೊಡೋರಿಲ್ಲ, ಅದು ಕಣ್ಮರೆ ಆಯ್ತು. ಇವತ್ತೊಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು ಜನರಿಗೆ ತಿಳಿಸಿ ಹೇಳೋದಕ್ಕೆ. ನಮ್ಮ ಪೂರ್ವಜರು ತುಂಬಾ ತುಂಬಾ ಒಂದು ಸೈನ್ಸ್ನ ಬಿಟ್ಬಿಟ್ಟು ಹೋಗಿದ್ದಾರೆ ನಮಗೋಸ್ಕರ, ಬಟ್ ನಾವು ಅದನ್ನ ಫಾಲೋ ಮಾಡ್ತಾ ಇಲ್ಲ ಅಂತ. So at the same time ನಾವ್ ಯಾರಿಗೂ ಮೆಡಿಸಿನ್ ತಗೋಬೇಡಿ, ಮೆಡಿಸಿನ್ ಬಿಟ್ಬಿಡಿ, ಯಾವ್ದು ಹೇಳಲ್ಲ. ನೋಡಪ್ಪ, ನೀನ್ ಏನಾದ್ರೂ ಮಾಡ್ಕೊ, ನಿನಗೆ ಒಂದು ಯಾವುದೋ ಒಂದು Accupressure, seedtherapy, ಇನ್ನೊಂದು ಇನ್ನೊಂದು ಇದನ್ನ ಅದಕ್ಕೆ ನೋಡಿ ಹೆಸರೇ ಹೇಳುತ್ತೆ, ಪರ್ಯಾಯ ಚಿಕಿತ್ಸೆ, Althernative Medicine. ನಿಮ್ಮ ಒಂದು ನೀವು ಗ್ಯಾಸ್ಟ್ರಿಕ್ ಮಾತ್ರೆ ತಗೋತಿದ್ರೆ, ಎಸಿಡಿಟಿ ಮಾತ್ರೆ ತಗೋತಿದ್ರೆ ತಗೊಳ್ಳಿ, ನಾನು ಹೇಳಿರೋದು ಮಾಡಿ, ವರ್ಕ್ ಆಯ್ತಾ ಮಾತ್ರೆ ಬಿಡೋದು ತಗೊಳೋದು ನಿನ್ನಿಷ್ಟ. ನಾನು ಅದನ್ನ ಎಲ್ಲ ಡೇ ಒನ್ ಇಂದ ಹೇಳ್ತಾ ಇದ್ದೀನಿ. ಸೊ ಯಾಕಂದ್ರೆ ಇವತ್ತು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ಬಿಟ್ಟು ಮನುಕುಲಕ್ಕೆ ಮಾಡರ್ನ್ ಸೈನ್ಸ್ ತುಂಬಾ ರಿಸರ್ಚ್ ಮಾಡಿದೆ, ಕೊಡುಗೆ ಕೊಟ್ಟಿದೆ. ಇವತ್ತು ಮೊದ್ಲಾದ್ರೆ ಯಾರಿಗಾದ್ರೂ ಕಾಯಿಲೆ ಬಂದ್ರೆ ಸತ್ತೋಗೋರು, ಇವತ್ತು ಕಾಯಿಲೆ ಬಂದು ಇಪ್ಪತ್ತು ವರ್ಷ ಬದುಕ್ಬೋದು.
ಅಂತ ಒಳ್ಳೆ ಸೈನ್ಸ್ ನಮ್ಮ ಹತ್ರ ಇದೆ. But at the same time I am thinking, ನಮ್ಮ ಪೂರ್ವಜರು ಬಿಟ್ಟೋಗಿರೋ ಸೈನ್ಸನ್ನು ಯಾಕೆ ಬಿಡಬೇಕು? ಮಾಡರ್ನ್ ಸೈನ್ಸು ಇರಲಿ, ನಮ್ಮ ಅಜ್ಜ ಅಜ್ಜಿಯರು ಬಿಟ್ಟಿರೋ ಇದೇ ಇರಲಿ, ಅದನ್ನು ತಗೊಂಡಿದ್ದೀನಿ, ಇದನ್ನು ತಗೊಂಡಿದ್ದೀನಿ. ಸೊ ಹಾಗಾಗಿ ನಮ್ಮೆಲ್ಲ ವೀಕ್ಷಕರಿಗೆ, ಸ್ಟೂಡೆಂಟ್ಸ್ಗೆ, ಹೀಲರ್ಸ್ಗೆ ಹೇಳೋದಿಷ್ಟೇ, ಯಾರನ್ನು ಬಲವಾಗಿ ನಿನ್ ಮನೇಲೇ ಬಂದಿರುತ್ತೆ. ತುಂಬಾ ಜನ ಹೇಳ್ತಾರೆ, ನಾನು ಏನಾದ್ರು ಮಾಡಿದ್ರೆ ನನ್ನ ಗಂಡ ಅವರೇ ಮಾಡ್ಕೋತಿದ್ದಾರೆ ಅಂತ. ಏನೇ ಹೇಳಿದ್ರೆ ಅದು ವರ್ಕ್ ಆಗುತ್ತೆ, ಇದು ವರ್ಕ್ ಆಗಲ್ಲ. ಬಿ ಪೊಲೈಟ್, ಪೊಲೈಟ್ ಆಗಿರಿ. ಓಕೆ, ನಿಮಗೆ ಸಮ ಒಂದು ತಾಳ್ಮೆ ಇಲ್ಲ ಅಂದ್ರೆ ಹೀಲರ್ ಆಗಕ್ಕಾಗಲ್ಲ. ತಾಳ್ಮೆ ಇಲ್ಲ ಅಂದ್ರೆ ರಿಸಲ್ಟ್ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಒಂದು ಪೇನ್ ಕಿಲ್ಲರ್ಗೆ ಮಾತ್ರೆ ತಗೊಳೋ ತಡ ಪೇನ್ ಕಮ್ಮಿ ಆಗುತ್ತೆ. ಬಟ್ ಅದೇ ಕಲರ್ಸು, Accupressure, ಮೆರಿಡಿಯನ್ ಸಿಸ್ಟಮು, ಚಕ್ರಗಳು ಹೋದ್ರೆ ಅದನ್ನು ವಾಸಿ ಮಾಡೋದಕ್ಕೆ ವಾರ ಆಗುತ್ತೆ, ಎರಡು ವಾರ ಆಗುತ್ತೆ, ತಿಂಗಳಾಗುತ್ತೆ. ಆ ತಾಳ್ಮೆಯಿಂದ ಮಾಡಿದಾಗ ಆ ಪೇನ್ ಮತ್ತೆ ವಾಪಸ್ ಬರಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಎಲ್ಲಾ ವೀಕ್ಷಕರಿಗೆ ಕೇಳೋದಿಷ್ಟೇ, ತಾಳ್ಮೆ ಇರಲಿ. ಇವರೇ ಹೀಲರ್, ಇನ್ನೊಬ್ಬರ ನೋವನ್ನ ಶಮನ ಮಾಡ್ತಕ್ಕಂಥ ಹೀಲರ್ ನೀವೆಲ್ಲರೂ. ಹಾಗಾಗಿ ತಾಳ್ಮೆಯಿಂದ ಯಾರಿಗೇ ಒಂದು ಇದು ಮಾಡೋದಾದ್ರೆ ತಾಳ್ಮೆಯಿಂದ ರಿಪ್ಲೈ ಕೊಡಿ. ಯಾವುದೇ ರೀತಿ ಕೆಟ್ಟ ಶಬ್ದಗಳನ್ನ ಬಳಸಬೇಡಿ. ನನಗೆ ಎಲ್ಲರ ಮೇಲೇನೂ ನಂಬಿಕೆ ಇದೆ, ಗೌರವನೂ ಇದೆ. ಎಲ್ಲರೂ ವರ್ಕ್ ಮಾಡೋದು ಅದಕ್ಕೆ? ನೋವನ್ನು ಕಳಿಯಕ್ಕೆ, ಆರೋಗ್ಯ ಕೊಡೋದಕ್ಕೆ. ಓಕೆ, ಅದು ಅವ್ರು ಮಾಡಿದ ತಪ್ಪು, ಇವ್ರು ಮಾಡಿದ್ರೆ ಸರಿ ಅಂತೇನಿಲ್ಲ, ಯಾರು ಮಾಡಿದ್ರು ಸರಿನೇ ಅದು. ಸೊ ಒಳ್ಳೇದಾಗ್ಲಿ. Thank you very much.